ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ನಿನ್ನೆ ಗೌರಿ ಹಬ್ಬ ಆಚರಣೆ ಮಾಡಾಯಿತು. ಈಗ ನೆಕ್ಸ್ಟ್ ಗಣೇಶ ಹಬ್ಬ ಅಲ್ವಾ? ಬೆಳಗ್ಗೆನೇ ನಾನು ಹೇಳೋಕ್ಕಿಂತ ಮುಂಚೆನೇ ಅಮ್ಮ ಮತ್ತು ಅಕ್ಕ ಇಬ್ಬರು ಸ್ನಾನ ಮಾಡಿಕೊಂಡು ಆಲ್ರೆಡಿ ಕಡುಬಿಗೆಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ರು. ನಾನು ಅಯ್ಯೋ ನನಗೆ ಎಬ್ಸೋದಲ್ವಾ, ನಾನು ಸ್ನಾನ ಮಾಡ್ಕೊಂಡು ಬೇಗ ಬರ್ತಿದ್ದೆ ಅಂತ ಅಂದೆ. ಆಮೇಲೆ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅಕ್ಕ ಅಮ್ಮನಿಗಿಂತ ದೊಡ್ಡವಳು ತುಂಬ ಚೆನ್ನಾಗಿ ಕಡುಬು ಮಾಡ್ತಾಳೆ. ಅವಳಿಗೆ ಕಡುಬು ಮಾಡೋದು ಅಂದರೆ ಒಂಥರ ಅವಳು ನಮ್ಮನೇಲಿ ಅವಳೇ ತುಂಬ ಚೆನ್ನಾಗಿ ಅಡುಗೆ ಮಾಡೋದು. ಹಾಗಾಗಿ ಅವಳು ಆಲ್ರೆಡಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಏನು ಸಬ್ಸಿಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ಲು. ಮಸಾಲೆ ಐಟಮ್ ರೆಡಿ ಆದ ತಕ್ಷಣ ಇಲ್ಲಿ ಅಕ್ಕಿ ಹಿಟ್ಟನ್ನು ಅಂದರೆ ಅಕ್ಕಿ ಮುದ್ದೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋತಾ ಇದ್ಲು. ಒಂದು ಕಡೆ ಚಟ್ನಿ ಮಾಡಿದ್ಲು ನೆಂಚ್ಕೊಳಕ್ಕೆ. ಕಡುಬಿಗೆ ಚಟ್ನಿ ಇದ್ರೇ ಚಂದ ನೆಂಚ್ಕೊಳ್ಳೋಕ್ಕೆ. ಸಿಹಿ ಕಡುಬು, ಖಾರ ಕಡುಬು ಎರಡೂ ಮಾಡ್ತಾರೆ ಅಮ್ಮನ ಮನೇಲಿ. ಗಣಪತಿ ಹಬ್ಬಕ್ಕೆ ಕಡುಬಿಲ್ಲ ಅಂದರೆ ಹಬ್ಬನೇ ಅಲ್ಲ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಮೋದಕ ಮಾಡ್ತಾರೆ, ನಮ್ಮ ಮನೇಲಿ ಮೋದಕ ಏನು ಮಾಡೋಕ್ಕೋಗಲ್ಲ. ನಮ್ಮ ಮನೇಲಿ ವಿಶೇಷ ಅಂದರೆ ಕಡುಬು, ಸಿಹಿ ಕಡುಬು ಮತ್ತು ಖಾರ ಕಡುಬು ಎರಡೂ ಮಾಡ್ತೀವಿ. ಈ ಥರ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ತುಂಬ ಹೊತ್ತೇ ಬೇಯಿಸ್ಕೊಂಡ್ಲು. ಇದನ್ನೆಲ್ಲ ಮಸಾಲೆ ಏನು ಇದು ಮಾಡಿದ್ಲು ಅದನ್ನೆಲ್ಲ ಮಿಕ್ಸಿಲಿ ಚೆನ್ನಾಗೆ, ಅಂದರೆ ತುಂಬ ನುಣ್ಣಗೇನು ರುಬ್ಕೊಳ್ಳಿಲ್ಲ ಅವಳು, ತೆರೆ ತೆರೆಯಾಗಿ ರುಬ್ಕೊಂಡ್ಲು. ಇದು ಚೆನ್ನಾಗಿ ಕುದೀತಾ ಇತ್ತು ಅಕ್ಕಿ ಹಿಟ್ಟು ಒಂದು ಕಡೆ ನೋಡ್ಬೋದು. ಈ ಥರ ಒಂಥರ ವಡೆಗೆ ರುಬ್ಕೋತೀವಲ್ಲ ನಾವು ಕಡಲೆಬೇಳೆ ವಡೆಗೆ, ಅಷ್ಟು ಆ ಹದದಲ್ಲಿ ಅವಳು ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಹೆಸ್ರುಬೇಳೆ ಮೂರನ್ನು ರಾತ್ರಿನೇ ನೆನೆ ಇಟ್ಟಿದ್ಲು. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಲು. ಇಲ್ಲಿ ನೋಡ್ಬೋದು ಕುದೀತಾನೇ ಇದೆ, ಇದು ಚೆನ್ನಾಗಿ ಕುದಿಬೇಕು ಅಂತಲೇ ಹೇಳ್ತಾ ಇದ್ಲು. ಆಮೇಲೆ ಇದನ್ನು ಈ ಥರ ಒಂದು ಮುದ್ದೆ ಕೋಲಿಂದ ಚೆನ್ನಾಗಿ ತಿರುವಿದ್ಲು. ಒಂದು ಗಂಟಿರಲಿಲ್ಲ ಹೇಳ್ತೀರಾ, ಒಂದೊಂದು ಗಂಟಿರಲಿಲ್ಲ, ತುಂಬ ಚೆನ್ನಾಗಿತ್ತು. ನಾವೆಲ್ಲ ಚಿಕ್ಕವ್ರಿರ್ತಾ ನಮ್ಮಮ್ಮ ಈ ಥರ ಮುದ್ದೆ ಮಾಡಿಬಿಟ್ಟು ಅದಕ್ಕೆ ಚಟ್ನಿ ಮಾಡಿಕೊಡೋರು, ತೆಂಗಿನಕಾಯಿ ಚಟ್ನಿ. ಏನು ತುಂಬಾ ಚೆನ್ನಾಗಿರೋದು. ಬೆಳಗ್ಗೆ ಸಂಡೇ ಮಾತ್ರ ಈ ಥರ ಮುದ್ದೆ, ಚಟ್ನಿ, ಉಪ್ಪಿಟ್ಟು ನಮ್ಮ ಮನೇಲಿ ಈ ತಿಂಡಿ ಫಿಕ್ಸು ನಾವೆಲ್ಲ ಚಿಕ್ಕವರಿರ್ತಾ. ಇದೆಲ್ಲ ನೋಡಿ ಮಸಾಲೆ ಎಲ್ಲ ರೆಡಿ ಮಾಡಿದ್ದಾಳೆ. ಇನ್ನೊಂದು ಕಡೆ ಈ ಥರ ಮುದ್ದೆನ ಚೆನ್ನಾಗೆ ನಾದ್ಕೊಂಡು ಒಂದು ಗಂಟಿರಲಿಲ್ಲ, ಈ ಥರ ಉಂಡೆ ಮಾಡಿ ಉಂಡೆ ಮಾಡಿ ಇಟ್ಕೊಬೇಕಾಗತ್ತೆ. ಈ ಥರ ಒಂದು 4-5 ಉಂಡೆ ಆಗಿತ್ತು ನಮ್ಮ ಮನೇಲಿ. ನಮ್ಮ ಮನೇಲಿ ನಾವು 5 ಜನ ಹೆಣ್ಮಕ್ಳಿದ್ದೀವಿ. ಹಾಗಾಗಿ ಮಕ್ಕಳು ಮೊಮ್ಮಕ್ಕಳು ಎಲ್ಲನೂ ಜಾಸ್ತಿ ಆಗ್ಬಿಡ್ತೀವಲ್ವ, ಹಾಗಾಗಿ ಜಾಸ್ತಿನೇ ಮಾಡಬೇಕಾಗತ್ತೆ ತಿಂಡಿ ಎಲ್ಲ. ಈ ಥರ ಉಪ್ಪಾಕ್ಬಿಟ್ಟು ತೆಂಗಿನಕಾಯು ಮಿಕ್ಸ್ ಮಾಡಿರ್ತಾಳೆ ಇದಕ್ಕೆ. ಆಮೇಲೆ ನಮ್ಮಮ್ಮ ಇದಕ್ಕೆ ರವೆ ಹುರಿದಾಕು ಅಂತಾರೆ, ಯಾಕಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತಂತೆ ರವೆ. ಹಾಗಾಗಿ ಇದಕ್ಕೆ ಮೇಲ್ಗಡೆ ಸ್ವಲ್ಪ ರವೆ ಹುರಿದಾಕಿದ್ಲು ಇವಳು. ನಾನು ನೋಡಿಕೊಂಡೆ ಎಲ್ಲ, ಬಟ್ ನನಗೆ ನೀಟಾಗಿ ಕ್ಲಿಪ್ ತಗೊಳಕ್ಕಾಗಲಿಲ್ಲ.
ನೆಕ್ಸ್ಟು ಇನ್ಯಾವಾಗಾದರೂ ಮಾಡಿದ್ರೆ ನೀಟಾಗಿ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ಮೇಲ್ಮೇಲೆ ತೋರಿಸಿದ್ದೀನಿ. ಆಮೇಲೆ ನಮ್ಮಮ್ಮ ಈ ಥರ ಕೆಲವೊಬ್ಬರು ಮಿಷಿನಲ್ಲೇ ಇದನ್ನು ಪ್ರೆಸ್ ಮಾಡಿ ತುಂಬಿಡ್ತಾರೆ. ನಮ್ಮನೇಲಿ ಪ್ರೆಸ್ ಮಾಡೋಕ್ಕೆ ಹೋಗಲ್ಲ. ಏನೇ ಆದರೂ ನಮ್ಮಮ್ಮ ಈ ಥರ ಕೈಯಲ್ಲೇ ಮುರಿತಾರೆ ಕಡುಬನ್ನ. ಕೈಯಲ್ಲಿ ತೆಳ್ಳಗೆ ಈ ಥರ ಮಾಡಿಕೊಂಡು ಅದರೊಳಗೆ ಹಾಕಿ ಕರ್ಜಿಕಾಯಿ ಶೇಪಲ್ಲಿ ಇದನ್ನು ನೀಟಾಗಿ ತುಂಬಿಬಿಟ್ಟು ಅದನ್ನು ಇಡ್ಲಿ ಪಾತ್ರೆಯಲ್ಲಿ ನೀಟಾಗಿ ಬೇಯಿಸ್ಬೇಕಾಗುತ್ತೆ ಇದನ್ನು. ಈ ಖಾರ ಹಸಿ ಇರುತ್ತಲ್ವ, ಪೂರ್ತಿ ಕ್ಲೋಸ್ ಮಾಡಲ್ಲ, ಆ ಕಡೆ ಈ ಕಡೆ ಬಿಟ್ಟಿರ್ತಾರೆ ಸಂದಿನ. ಯಾಕಂದರೆ ಒಳಗಡೆ ಮಸಾಲೆ ಇದು ಬೇಯಬೇಕು, ತುಂಬ ಲೇಟು ಇದು ಬೇಯೋದು. ಇದು ತುಂಬ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ ಕಡುಬು ಮಾಡೋದು. ಹಾಗಾಗಿ ವರ್ಷಕ್ಕೆ ಒಂದು ಸರಿ ಇಲ್ಲ ಎರಡು ಸರಿ ನಮ್ಮ ಮನೇಲಿ ಯಾವಾಗಾರು ತಿನ್ನಬೇಕು ಅಂದರೆ ಮಾಡ್ಕೋತಾರೆ ಅಮ್ಮನ ಮನೇಲಿ. ಇನ್ನು ನನ್ನ ತಮ್ಮನ ಮಿಸ್ಸಸ್ಸು ಅವರು ಊರಿಗೆ ಹೋಗಿದ್ದರು. ಅವರು ಅವ್ರ ತವ್ರ ಮನೆಗೆ ಹೋಗ್ತಾರೆ ಹಬ್ಬಕ್ಕೆ. ಹಾಗಾಗಿ ನಾವೇ 5 ಜನ, 5 ಜನದಲ್ಲಿ ಒಬ್ಬಳು ಬಂದಿರಲಿಲ್ಲ, ಅವಳು ದೂರ ಇದ್ದಾಳೆ, ಶಿವಮೊಗ್ಗದಲ್ಲಿರೋದ್ರಿಂದ ಅವಳೊಬ್ಬಳು ಮಿಸ್ ಆಗ್ತಾಳೆ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ. ಇನ್ನು ನಾವು 4 ಜನನೂ ಸೇರಿಕೊಂಡೇ ಹಬ್ಬ ಮಾಡೋದು ವರ್ಷ ವರ್ಷ. ನೋಡಿ, ಆಮೇಲೆ ಇದನ್ನು ಏನು ಮಾಡಬೇಕು, ಒಂದ್ರ ಮೇಲೆ ಒಂದು ಇಟ್ಬಿಟ್ರೆ ಏನಾಗುತ್ತೆ, ಪೂರ್ತಿ ಅಂಟ್ಕೊಂಬಿಡುತ್ತೆ. ಹಾಗಾಗಿ ಈ ಥರ ಬಾಳೆ ಎಲೆಯಲ್ಲಿ ಸಣ್ಣಕ್ಕೆ ಬಾಳೆ ಎಲೆ ಕಟ್ ಮಾಡಿಕೊಂಡು ಒಂದೊಂದೇ ಒಂದೊಂದೇ ಈ ಥರ ಮಡಚಿ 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 ಇಟ್ಟರೆ ಒಂದು ಚೂರು ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಅತ್ತೆ ಮನೆಯಲ್ಲೂ ಹೀಗೆ ಮಾಡೋದು. ಹಾಗಾಗಿ ಇದನ್ನು ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ. ನೆಕ್ಸ್ಟು ನನ್ನ ತಮ್ಮ ಇಲ್ಲಿ ಸಂಪಿಗೆ ಹೂವು, ಕೆಂಡ ಸಂಪಿಗೆ, ಇದು ತುಂಬಾ ಸ್ಮೆಲ್ಲು. ಅವನು ಹೊರಗಡೆ ತರ್ತಾಯಿದ್ರೆ ಮನೆ ಒಳಗೆಲ್ಲ ಸ್ಮೆಲ್ಲು. ಆಮೇಲೆ ಇದೆಲ್ಲ ಆಗೋದ್ರಲ್ಲಿ ನಮ್ಮ ಸಿಸ್ಟರು ಪೂಜೆ ಮಾಡೇ ಬಿಟ್ಟಿದ್ಲು. ನಾನು ಆಮೇಲೆ ಲಾಸ್ಟಿಗೆ ಬಂದು ಒಂದು ಕ್ಲಿಪ್ ತಗೋತೀನಿ ಇರು ಅಂಥೇಳಿ ಈ ಥರ ಒಂದು ಕ್ಲಿಪ್ ತಗೊಂಡೆ. ಆಮೇಲೆ ಗರಿಕೆ ಎಲ್ಲ ತೊಗೊಂಬಂದಿದ್ದ ನನ್ನ ತಮ್ಮ. ಅದರಲ್ಲೆಲ್ಲ ನನ್ನ ತಮ್ಮ ಹೇಳಬೇಕಾ, ಎತ್ತಿದ ಕೈ ನಮಗೆ ನೆನಪಾಗಲ್ಲ. ಗರಿಕೆ ತರಬೇಕು, ಪ್ರತಿಯೊಂದು ಇಂಥದ್ದು ಮಿಸ್ ಮಾಡಬೇಕು ಅಂತಲೇ ಇಲ್ಲ, ಪ್ರತಿಯೊಂದು ತರ್ತಾನೆ. ನೋಡಿ ಈ ಥರ ಬೆಂದೋಗ್ಬಿಡುತ್ತೆ. ಏನು ಚೆನ್ನಾಗಿರುತ್ತೆ ಅಂದರೆ ತಿನ್ನೋಕ್ಕೆ ತುಂಬಾ ಟೇಸ್ಟಿ ಇರುತ್ತೆ. ನಮಗೆ ಇದು ಮುಂಚೆ ನಾವು ಚಿಕ್ಕವರಿರ್ತಾ ತಿಂತಾನೇ ಇರಲಿಲ್ಲ ಕಡುಬುನ. ಅಮ್ಮ ನೀವು ಕಡುಬು ಬೇಡ ನನಗೆ ಅಂತ ಹೇಳ್ತಿದ್ದೆ. ಬಟ್ ಈಗಿಲ್ಲ, ತುಂಬಾ ಇಷ್ಟಪಟ್ಕೊಂಡು ತಿಂತೀವಿ. ನೋಡಿ, ಪ್ರತಿಯೊಂದು ತೊಗೊಂಡು ಬಂದಿದ್ದ ನನ್ನ ತಮ್ಮ ಹಬ್ಬಕ್ಕೆ ಅಂತ, ಏನು ಬಿಡಲಿಲ್ಲ. ಹಣ್ಣು ಆಗಲಿ, ಹೂವು ಆಗಲಿ, ಗರಿಕೆ ಎಲ್ಲ ತಂದುಕೊಟ್ಟಿದ್ದ. ಕೊನೆಗೆ ನಮ್ಮ ಸಿಸ್ಟರ್ ಅದೇ ಹೇಳಿದ್ನಲ್ಲ, ಪೂಜೆ ಮಾಡಿದರು. ನಮ್ಮನೆ ದೇವ್ರ ಮನೆ, ಅಮ್ಮನ ಮನೇಲಿ ದೊಡ್ಡ ಲೈಟ್ ಇಲ್ಲ, ಅಲ್ಲಿ ಝೀರೋ ಕ್ಯಾಂಡಲ್ ಹಾಕಿದ್ದಾರೆ, ಸ್ವಲ್ಪ ಬೆಳಕು ಕಮ್ಮಿ ಇದೆ. ನಾವು ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಅಕ್ಕ ಮನೆ ಕಟ್ತಾ ಇದ್ದಾರೆ ಮೂರನೇವರು, ಹಾಗಾಗಿ ಅವ್ರ ಮನೆ ಹತ್ರ ಹೋಗೋಣ ಅಂಥೇಳಿ ಹೊರಟ್ವಿ. ಅಲ್ಲಿ ಅವ್ರ ಮನೆ ಮುಂದೆ ಈ ಥರ ಜೋಳ ಬೆಳೆದಿದ್ದಾರೆ. ಎಷ್ಟು ಅಂದರೆ ಅಪ್ಪ, ಗುಬ್ಬಚ್ಚಿ, ಗಿಳಿಗಳು, ಗುಬ್ಬಚ್ಚಿ ಸಂತಾನನೇ ಇಲ್ಲ ಅಂತ ಹೇಳ್ಬೋದು. ಕಡಿಮೆನೇ ಆಗ್ಬಿಟ್ಟಿದೆ ಈ ಟವರ್ಗಳು, ಮೊಬೈಲು ಬಂದು ಟವರ್ ಬಂದು ಗುಬ್ಬಚ್ಚಿಗಳೇ ಇಲ್ಲ. ಬಟ್ ಇಲ್ಲಿ ತುಂಬಾ ಗಿಳಿಗಳು, ಗುಬ್ಬಚ್ಚಿಗಳು ನೋಡೋದೇ ಒಂಥರ ಹಬ್ಬ. ನಾನು ಅವ್ರ ಮನೆ ನೋಡಲೇ ಇಲ್ಲ ಸರಿಯಾಗಿ, ನಾನು ಇದನ್ನೇ ನೋಡ್ತಾ ಕೂತಿದ್ದೆ. ನೋಡಿ, ಹುಲ್ಮೆದೆ ಮೇಲೆಲ್ಲ ಬರೀ ಗುಬ್ಬಚ್ಚಿಗಳೇ, ಎಷ್ಟೊಂದು ಸಾವಿರಾರು ಗುಬ್ಬಚ್ಚಿಗಳಿದ್ವು ಅಲ್ಲಿ. ನೋಡಿಬಿಟ್ಟು ಅಲ್ಲಿ ಗಣೇಶ ಕೂರಿಸಿದ್ರು.
ನಮ್ಮ ಅಕ್ಕನ ಮನೆ ಹತ್ರ. ಅದೊಂದು ಕ್ಲಿಪ್ ತೊಗೊಂಡು ನಾವು ಮನೆಗೆ ಬಂದುಬಿಟ್ವಿ ಅವಳ ಮನೆ ನೋಡಿಕೊಂಡು. ನೆಕ್ಸ್ಟು ಇಲ್ಲಿ ನಮ್ಮ ಅಮ್ಮನ ಮನೆ ಪಕ್ಕ ಗಣೇಶನ ಕೂರಿಸ್ತಾರೆ. ಅಲ್ಲಿಗೆ ಒಂದು ಸ್ವಲ್ಪ ಪ್ರಸಾದ ಮಾಡಿಕೊಡೋಣ ಅಂಥೇಳಿ, ರಸಾಯನ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ ನಾನೇ. ಎಷ್ಟೊಂದು ಬಾಳೆಹಣ್ಣೆಲ್ಲ ಉಳಿದ್ಬಿಟ್ಟಿತ್ತಲ್ಲ, ತಡಿ ಇನ್ನು ಹಾಳಾಗ್ಬಿಡ್ತಾವೆ, ಬಾಳೆಹಣ್ಣು ಇರೋದಿಲ್ಲ. ಪೂಜೆಗೆ ಎಷ್ಟು ಬೇಕಷ್ಟು ನಾವು ಇಟ್ಕೊಂಡು ಒಂದು ಗೊನೆ ತಂದುಬಿಟ್ಟಿದ್ದ ನನ್ನ ತಮ್ಮ. ಹಾಗಾಗಿ ಉಳಿದಿದ್ದೆಲ್ಲ ತಡಿ ರಸಾಯನ ಮಾಡಿ ಪಕ್ಕದಲ್ಲೇ ಕೂರಿಸಿದ್ರು, ಅಮ್ಮನ ಮನೆ ಪಕ್ಕದಲ್ಲೇ ಕೂರಿಸಿದ್ರು ದೊಡ್ಡ ಗಣೇಶನ. ಅಲ್ಲೋಗ್ಬಿಟ್ಟು ನಾವು ಪ್ರಸಾದ ಕೊಟ್ಬಿಟ್ಟು ಬರೋಣ ಅಂಥೇಳಿ ಎಲ್ಲ ರೆಡಿ ಮಾಡಿಬಿಟ್ಟು ಪ್ರಸಾದ ನಾನೇ ರೆಡಿ ಮಾಡಿದೆ. ತುಂಬಾ ಚೆನ್ನಾಗಿತ್ತು, ದೇವರು ಚೆನ್ನಾಗಿತ್ತು, ರಸಾಯನವೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೆ, ಪ್ರಸಾದ ಅಲ್ವಾ ಸ್ವಲ್ಪ ಟೇಸ್ಟಾಗಿರಲಿ ಅಂತೇಳಿ ಜೇನುತುಪ್ಪ ಬೆಲ್ಲ ಹೆಚ್ಚಾಗಿ ಹಾಕಿ ಮಾಡಿದ್ದೆ. ನಾವು ನೆಕ್ಸ್ಟು ಬೆಂಗಳೂರಿಗೆ ಹೊರಡಬೇಕಾಗಿತ್ತಲ್ವ, ಹಾಗಾಗಿ ಗಣೇಶಂಗೆ ಪ್ರಸಾದ ಕೊಟ್ಬಿಟ್ಟು ಅಲ್ಲೊಂದು ಸ್ವಲ್ಪ ಒಂದೆರಡು ಕ್ಲಿಪ್ ತೊಗೊಂಡ್ಬಿಟ್ಟು, ಕ್ಲಿಪ್ಸ್ ಎಲ್ಲ ತೊಗೊಂಡ್ಬಿಟ್ಟು ಬಂದ್ಬಿಟ್ವಿ ನಾವು. ಇರಲಿಲ್ಲ, ಇನ್ನೊಂದು ಮಾರನೇ ದಿನ ಟ್ರಾಫಿಕ್ ಆಗುತ್ತೆ ಬಾರಮ್ಮ ಹೊರಟ್ಬಿಡೋಣ ಅಂತ ಅಂದರು. ಅದಕ್ಕೆ ನಾವು ದರ್ಶನ ನೋಡ್ಬೋದು ಗಣೇಶ ಏನು ಚೆನ್ನಾಗಿದೆ ಅಂಥೇಳಿ. ತುಂಬಾ ಚೆನ್ನಾಗಿತ್ತು ಗಣೇಶ. ಒಂದು ವೀಡಿಯೋ ಮಾಡ್ಕೊಂಬಿಟ್ಟು ಅಲ್ಲಿಂದ ನಾವು ನಮ್ಮ ಮನೆಯವರು ಬಾ ಹೊರಡೋಣ, ಟೈಮ್ ಆಗುತ್ತೆ, ಟ್ರಾಫಿಕ್ ಆಗುತ್ತೆ ಅಂತ ತುಂಬಾ ಇದು ಮಾಡ್ತಾಯಿದ್ರು, ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಅಲ್ಲಿಂದ ಮನೆಗೆ ಬಂದುಬಿಟ್ಟು ನೀಟಾಗೆಲ್ಲ ಜೋಡಿಸ್ಕೊಂಡು ನಾವು ಬೆಂಗಳೂರಿಗೆ ಹೊರಟ್ಬಿಡೋಣ ಅಂಥೇಳಿ ರೆಡಿ ಆದ್ವಿ. ನನ್ನ ಮಗ ಬಂದೇ ಇರಲಿಲ್ಲ, ತುಂಬ ಹೊತ್ತೇ ಆಗಿತ್ತು. ಅವನು ಗಣೇಶ ಅಲ್ಲಿ ಇಲ್ಲಿ ಕೂರಿಸಿದ್ರಲ್ಲ ನೋಡ್ಕೊಬರ್ತೀನಿ ಅಂತ ಹೊರಟ್ಬಿಟ್ಟಿದ್ದ. ಕೊನೆಗೆ ನಮ್ಮ ಮನೆಯವ್ರು ಹೋಗಿ ಅವನು ನೋಡ್ಕೊಂಡು ಬಂದರು. ಇಷ್ಟಾಗಿತ್ತು ಸ್ನೇಹಿತರೆ ಗಣೇಶ ಹಬ್ಬದ ಆಚರಣೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, bye.